ದೊಡ್ಡಬಳ್ಳಾಪುರದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಬಳಗದ ಎಲ್ಲ ಸಂಬಂಧಿಕರು ಹೆಸರುಘಟ್ಟದ ಬಳಿ ಇರುವ ಎಸ್ಎಸ್ ಕುಟೀರದಲ್ಲಿ ಒಂದು ಸ್ನೇಹಕೂಟವನ್ನು ಏರ್ಪಡಿಸಿದ್ದರು. ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ವಂಶವೃಕ್ಷದ ಪ್ರತಿ ಸದಸ್ಯರು ಅದರಲ್ಲಿ ಭಾಗವಹಿಸಿದ್ರು. ಪ್ರತಿಯೊಬ್ಬರನ್ನ ನೋಡಿ ಅನೇಕ ವರ್ಷಗಳ ಕಾಲ ನಂತರ ನೋಡಿದ್ದರಿಂದ ಸಂಭ್ರಮ ಹಾಗೂ ಸಂತೋಷಗೊಂಡರು. ಎಲ್ಲರೂ ಮಾತನಾಡುತ್ತಾ ಒಬ್ಬರನ್ನ ಒಬ್ಬರು ಪರಿಚಯ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಹಿರಿಯರಿಗೆ ಸನ್ಮಾನವನ್ನ ಮಾಡಲಾಯಿತು. ಎಲ್ಲರನ್ನ ಒಗ್ಗೂಡಿಸಿ ಒಂದು ಫೋಟೋಶೂಟ್ ಹಾಗೂ ಡ್ಯಾನ್ಸ್ ಅನ್ನ ಕೂಡ ಮಾಡಲಾಯಿತು. ವೇದಿಕೆ ಮೇಲೆ ಕುಟುಂಬದವರ ಪರಿಚಯವನ್ನ ಹಂಚಿಕೊಂಡರು. ನಂತರ ಭೋಜನದೊಂದಿಗೆ ಎಲ್ಲರೂ ಸಂಭ್ರಮಿಸಿದರು. ಮಕ್ಕಳೆಲ್ಲರೂ ಈಜುಕೊಳದಲ್ಲಿ ಆಟವನ್ನ ಆಡಿ ಖುಷಿಪಟ್ಟರು. ಈ ಸಮಾರಂಭದಲ್ಲಿ ಉಸ್ತುವಾರಿಯನ್ನ ಶ್ರೀಯುತ ವೇಣುಗೋಪಾಲ್ ಹಾಗೂ ಶ್ರೀಮತಿ ರೂಪಶ್ರೀ ಅವರು ವಹಿಸಿಕೊಂಡಿದ್ದರು. ಈ ಸಮಾರಂಭದ ಕಾರ್ಯವನ್ನು ನಡೆಸುವಂತೆ ಚೋಲೂರಿನ ಶ್ರೀಯುತ ವಿಶ್ವನಾಥ್ ಅವರನ್ನು ಎಲ್ಲರನ್ನ ಉತ್ತೇಜಿಸಿದರು. ಕಾರ್ಯಕ್ರಮ ತುಂಬಾ ಆನಂದಕರವಾಗಿ ಸಂಪನ್ನಗೊಂಡಿತು.
ಪ್ರತಿಯೊಂದು ಹಂತದಲ್ಲೂ ಸ್ವಲ್ಪ ಅವರು ಸುಧಾರಿಸ್ಕೊಳ್ಳಿ ಅಂತ ಬಿಡದಿರ ಫೋನ್ ಮಾಡಿ, ರೂಪ ಏನ್ ಮಾಡ್ತಾ ಇದ್ಯಾ, ವೇಣು ಏನ್ ಮಾಡ್ತಾ ಇದ್ಯಾ, ಯಾಕೆ ಇಷ್ಟು ಬೇಗ ಮಾಡ್ತಾ ವಿದ್ಯಾಶ್ರೀ ಅವ್ರದ್ದು ಅದನ್ನ ಬೇಗ ಬೇಗ ಆಗ್ಬೇಕಷ್ಟೆ. ಅದನ್ನ ಗುರುಪ್ರಸಾದ್ ರವರು ಮತ್ತು ಜ್ಯೋತಿ ಬೆಳಗಿಸುವುದರ ಮೂಲಕ.
ಮಮಕಾರಕ್ಕೆ ದೊಡ್ಡ ದ್ಯೋತನೆ. ಆಕೆಯನ್ನ ಎಷ್ಟು ಕೊಂಡಾಡಿದ್ರು ಸಹ ಎತ್ತರೋತ್ತರ ಇಲ್ಲ ಅನ್ನೋದಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಂತೂ ಅಂತಹ ಶಕ್ತಿ ಚೈತನ್ಯಗಳು ಎಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ ಈ ಸುಸ್ವಾಗತ. ಕಾರ್ಯಕ್ರಮಕ್ಕೆ
ಪೋಸ್ಟ್ ಆಫೀಸಲ್ಲಿ ಇದ್ರು, ರಿಟೈರ್ಡ್ ಆಗಿದ್ದಾರೆ. ಕಾರಣ
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಶಶಿಕಲಾ ಅಂತ. ನಾನು ಎರಡನೇ ಮಗಳು ನಮ್ಮ ತಂದೆ ತಾಯಿಗೆ.
ಮತ್ತೆ ಭಗವಂತ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಅದಕ್ಕಾಗಿ ಭಗವಂತನಿಗೆ ನಾವು ಎಷ್ಟು ಋಣಿಯಾಗಿದ್ರು ಸಾಲದು. ಏನಾದರೂ ಎಜುಕೇಷನ್ ಫೀಲ್ಡಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ರೆ, ಅದಕ್ಕೆ ಏನಾದ್ರು ಕಾರಣೀಭೂತರಾಗಿದ್ದರೆ ನಮ್ಮ ತಂದೆನೇ ಕಾರಣ. ಅವರಲ್ಲಿ ಜೀನ್ಸಲ್ಲೇ ಸಾಕಷ್ಟು ನಮಗೆ ಪ್ರೇರಿತವಾಗಿ ಬಂತು.
ನನ್ನ ಹೇಳ್ದ ಆ ಸುಖಿ ಸಂಸಾರ ಅಂತ ನಾನಂತೂ ಅತ್ಯಂತ ಬಹಳ ಮುಖ್ಯವಂತ. ಯಾಕೆಂದ್ರೆ
ಮಕ್ಕಳು ಸಿಂಧು ಮತ್ತು ಪ್ರಣವ್ ಕಶ್ಯಪ್.
16 ಜನ ಇತ್ತು, ನಮ್ದೊಂದು 12 ಜನ ಇತ್ತು.
ಆಕ್ಚುಲಿ ನಾನು ಸೇರ್ಬೇಕು ಅಲ್ಲಿಗೆ.
ಅವಳೊಂದು ಸೇರ್ಕೋಬೇಕು, ಅದು 13 13 ಆಗೋಗುತ್ತೆ. ಹತ್ತತ್ತು ಪುತ್ರಿ ಇದ್ದಾಗ
ಮೂರು ಕಣ್ಣಿದ್ದಾಗೆ. ದೊಡ್ಡ ಮಗಳು ಮಮತಾ ಅಂತ ಅಂದ್ಬಿಟ್ಟು, ಎರಡನೇ ಮಗಳು ಹೇಮಲತಾ ಅಂತ, ಮೂರನೇ ಮಗ ಅವನು ಅನ್ಮೇಶ್ ಬಾಬು ಅಂತ ಅಂದ್ಬಿಟ್ಟು KPTCಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಈಗ ಅವರವರ ಪರಿಚಯವನ್ನು ಅವರೇ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು ಮುಗಿಸ್ತೀನಿ.
ನಮ್ಮಮ್ಮ ಅಂತಂದರೆ ಎಲ್ಲರನ್ನೂ ನೋಡಿ ಎಲ್ಲರನ್ನೂ ಅವರಿಗೆ ತುಂಬ ಇಷ್ಟ. ಜನಗಳನ್ನು ಸೇರಿಸೋದು, ಜನಗಳಿಗೆ ಒಂದು ಅನ್ನದಾನವನ್ನು ಮಾಡೋದಾಗಲಿ.
ಫಸ್ಟು ಅದು ಹೇಳಿ ಆಮೇಲೆ ನಮ್ಮ ಫ್ಯಾಮಿಲಿ ಇನ್ಕ್ಲೂಡ್ ಮಾಡ್ತೀನಿ. ಯಾಕೆಂದರೆ ಇವತ್ತು ನಮ್ಮ ಫ್ಯಾಮಿಲಿ
ಇವರು ಸುಬ್ಬಲಕ್ಷ್ಮಿ, ಇವರು ನಾಗಲಕ್ಷ್ಮಮ್ಮ ಮತ್ತು ವೆಂಕಣ್ಣ ಭಟ್ಟರ ಐದನೇ.
ಮತ್ತೆ ಒಂದು ದುಃಖದ ವಿಷಯ ಏನಂದ್ರೆ, ಅಮ್ಮ ಇರಬೇಕಾಗಿತ್ತು, ಅಮ್ಮನ ಕಳ್ಕೊಂಡು 3 ವರ್ಷ ಆಯಿತು. ನಾವು ದುಃಖ ಎಲ್ಲರೂ ದುಃಖ ಪಡ್ತಾರೆ ನಾವು ಅಂದರೆ.
ಆರ್ಗನೈಸ್ ಮಾಡಿದ್ದಾರೆ, ಮತ್ತೆ ಒಳ್ಳೆ ಜಾಗ ಸೆಲೆಕ್ಟ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ನಂದು ಒಬ್ಬರು ಫ್ರೆಂಡ್ ಬಂದಿದ್ದಾರೆ, ಸುವರ್ಣ ಮೋಹನ್ ಅಂತ, ಈ ಪ್ರೆಮಿಸಸ್ ಓನರ್ ಅವರ ಅಕ್ಕ ಅವರು. ಅವರು ಸಹ ನಮ್ಮ ಇದ್ರಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿದ್ದಾರೆ. ಅವರು ಎಲ್ರಿಗೂ ನೆಂಟರಾಗ್ಬೇಕು, ಅವರೂ ಅದನ್ನ ಇನ್ನೊಂದ್ಸಲ ತೆಗಿಬೇಕಾಗುತ್ತೆ ಯಾವ್ಯಾವ್ದು ಅಂತೇಳಿ. ಸೊ ಇವತ್ತು ನಾನು ರಾಜಮ್ಮ ಅವರ ಕುಟುಂಬದಿಂದ ಬಂದಿದ್ದೀನಿ. ಅಂದ್ರೆ ವೆಂಕಟ್ ಭಟ್ರ ತಂಗಿ ರಾಜಮ್ಮ ಅಂತ. ವೆಂಕಟ್ ಭಟ್ರಿಗೆ ಒಬ್ಬ ತಂಗಿ ಒಬ್ಬ ತಮ್ಮ ಇದ್ರು. ಲಕ್ಷ್ಮೀ ನರಸಿಂಹಯ್ಯ ಅಂತ ಭದ್ರಾವತಿನಲ್ಲಿದ್ರು. ಅವರಾದ್ಮೇಲೆ ನಮ್ಮ ತಾಯಿ ರಾಜಮ್ಮ ಅಂತ. ನಮ್ಮ ತಾಯಿ ಮತ್ತೆ ನಮ್ಮ ಅತ್ತೆ ತುಂಬಾ ಆಕ್ಟಿವ್ ಆ ವಯಸ್ಸಲ್ಲೂ. ನಮ್ಮನ್ನೆಲ್ಲ ಒಳಗ್ ಕರ್ಕೊಂಡು ಹೊಟ್ಟೋಗೋರು. ನಮಗೂ ಖುಷಿನೋ ಖುಷಿ. ಇವತ್ತು ನೀವು ನಿಜವಾಗ್ಲೂ ಎಲ್ಲರೂ ನೆನಪಿಸ್ಕೊಳ್ಬೇಕು ಅಂತ ದಿವಸ. ಅದನ್ನ ಮಾಡಿರ್ತಕ್ಕಂಥ ವೇಣು ಮತ್ತು ರೂಪ ಅವರಿಗೆ ನಿಜವಾಗ್ಲೂ ನೀವೆಲ್ಲ ಧನ್ಯವಾದಗಳು ಹೇಳ್ಬೇಕಾಗತ್ತೆ. ನಮ್ಗೊಂದು ಒಳ್ಳೆ ಮನೋಭಾವ ಬರುತ್ತೆ. ನಾವ್ ಇವತ್ತೇನೋ ಒಂದ್ ಒಳ್ಳೆ ಕೆಲಸ ಮಾಡ್ತಿದೀವಪ್ಪ ಅಂತ ಒಂದನ್ಸುತ್ತೆ. ನಿಮ್ಮನೇಲಿ ಮಕ್ಕಳಿದ್ರೆ ಮಕ್ಕಳ ಕೈಲಿ 5 ರೂಪಾಯಿ ತೆಗ್ಸಿಟ್ರೆ ಆ ಮಕ್ಕಳಿಗೆ ಬೇರೆಯವ್ರಿಗೂ ದುಡ್ಡು ನೆಸೆಸಿಟಿ ಇರುತ್ತೆ, ನಾವು ಕೂಡಿಡ್ಬೇಕು, ಅದರಿಂದ ಒಳ್ಳೇದಾಗುತ್ತೆ ಅಂತ ಒಂದ್ ಒಳ್ಳೆ ಅಟ್ಮಾಸ್ಫಿಯರ್ ಬರುತ್ತೆ ಮನೆಗೆ. ಸೊ ಅದರಿಂದ ಆ ತರ ಕಲೆಕ್ಟ್ ಮಾಡ್ಬಿಟ್ಟು ನಾವ್ ಇವತ್ತು ಫಸ್ಟ್ ವರ್ಷ 13 ಮಕ್ಕಳು ಕೊಡೋಷ್ಟು ಕಲೆಕ್ಟ್ ಆಗಿತ್ತು.
ಮಗ ಆರ್ಯ ಅಂತ ಅಂದ್ಬಿಟ್ಟು.
ಇಷ್ಟು ಲಕ್ಷಣವಾಗಿ ಡ್ಯಾನ್ಸ್.
ಸಣ್ಣ ಹುಡುಗಿ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಏನಾದ್ರೂ ಮಾಡಿದಾಗ ನಿಜವಾಗ್ಲೂ ಅದನ್ನ ಅವ್ರು ಇಷ್ಟ ನಡೀತ್ ಮಾಡ್ತಾ ಇದ್ದಾರೆ. ನೀವು
ಶ್ರೀ ವೆಂಕಟೇಶ್ ಭಟ್ಟರವರಿಗೆ. ಹಾಗೆ ನಾವು ಹಿಂದ್ಗಡೆ ನಿಂತ್ಕೊಂಡ್ಬಿಟ್ಟು.
ವಿಶ್ವಾಸ ಯೂನಿವರ್ಸಿಟಿಯಲ್ಲಿ ಗರ್ಭ ಸಂಸ್ಕಾರ ಅನ್ನೋದನ್ನ ಒಂದು ತಿಂಗಳು ಕೋರ್ಸ್ನ ಮಾಡಿಕೊಂಡೆ. ಸೊ ಅದಾದ ನಂತರ ಗರ್ಭ ಸಂಸ್ಕಾರ ಅಂದ್ರೆ ಏನಪ್ಪಾ, ಈ ಗರ್ಭ ಸಂಸ್ಕಾರ ಅನ್ನೋದು ನಿಜವಾಗ್ಲೂ ನೀಡಿದ್ಯಾ ಅಂತ ಅಂದ್ಬಿಟ್ಟು ಎಲ್ರಿಗೂ ಅನಿಸ್ಬೋದು. ಖಂಡಿತವಾಗ್ಲೂ ನೀಡಿದೆ ಅಂತ.
ನೆಕ್ಸ್ಟ್.
ಅಲ್ಲ, ಇನ್ನೊಬ್ರು ಕೆಳಗಡೆ ಬಂದ್ರೆ ಅಲ್ಲಿ ಜಾಗ ಆಗುತ್ತೆ.
ಶುಭೋದಯ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ 12ನೇ ತಾರೀಕು ಹೆಸರುಘಟ್ಟದ ಬಳಿ ಇರುವ SS ಕುಟೀರದಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿ ಸಂತಾನದವರಿಂದ ಒಂದು ಕಾರ್ಯಕ್ರಮ ಏರ್ಪಾಟಾಗಿತ್ತು. ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಸಂಬಂಧಿಕರೆಲ್ಲರೂ, ಅಂದರೆ ಅವರ ವಂಶವೃಕ್ಷದ ಎಲ್ಲ ಸದಸ್ಯರು ಈ ದಿನ ಸುಮಾರು ಒಂದು 70 ಜನ ಅಲ್ಲಿ ನೆರೆದಿದ್ದರು. ಕೆಲವರೆಲ್ಲರೂ ನೋಡಿಯೇ ತುಂಬ ವರ್ಷಗಳಾಗಿತ್ತು ಎಂದು ಹರ್ಷಗೊಂಡರು. ಹಾಗಾಗಿ ಒಬ್ಬರನ್ನೊಬ್ಬರು ಪರಿಚಯ ಮಾಡಿಕೊಳ್ಳುತ್ತಾ ಪ್ರತಿ ಕುಟುಂಬದವರು ಸಹ ಅವರವರ ಪರಿಚಯ ಹೇಳಿಕೊಟ್ಟು ಮತ್ತು ಅವರು ಇನ್ನೊಬ್ಬರನ್ನು ಮಾತನಾಡಿಸಿ ತುಂಬ ಸಂತೋಷಪಟ್ಟರು. ಕಾರ್ಯಕ್ರಮ ಬೆಳಗಿನಿಂದ ಸಂಜೆಯವರೆಗೂ ಮುಂದುವರಿಯಿತು. ಬೆಳಗಿನ ಫಲಹಾರದೊಂದಿಗೆ ಮಧ್ಯಾಹ್ನದ ಸುಗ್ರಾಸ ಭೋಜನವನ್ನು ಏರ್ಪಡಿಸಲಾಗಿತ್ತು. ಕುಮಾರಿ ಚಂದನ ಅವರು ತುಂಬ ಸೊಗಸಾಗಿ ನೃತ್ಯ ಮಾಡಿದರು. ಮಧ್ಯಾಹ್ನದ ನಂತರ ಅನೇಕ ಕಾರ್ಯಕ್ರಮಗಳಿದ್ದವು. ಅಂದರೆ ಮಕ್ಕಳಿಗಾಗಿ ಮತ್ತು ಹಿರಿಯರಿಗಾಗಿ ಅನೇಕ ಕಾಂಪಿಟಿಷನ್ಗಳನ್ನು ಏರ್ಪಡಿಸಲಾಗಿತ್ತು. ಅದಕ್ಕೆ ಬಹುಮಾನಗಳನ್ನು ಸಹ ಕೊಡಲು ನಿರ್ಧರಿಸಲಾಗಿತ್ತು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಅಪರೂಪದ ಸಂಗಮ ಇದು. ಹಳೆಯ ಹಾಗೂ ಹೊಸ ತಲೆಮಾರಿನ ಎಲ್ಲ ಜನರು ಇದರಲ್ಲಿ ಪಾಲ್ಗೊಂಡು ಸಂತಸ ವ್ಯಕ್ತಪಡಿಸಿದರು. ಗರ್ಭ ಸಂಸ್ಕಾರ ಪುಸ್ತಕವನ್ನು ರಿಲೀಸ್ ಮಾಡಿದರು. ಅವರೇ ಬರೆದಿದ್ದ ಅತ್ಯದ್ಭುತವಾದ ಪುಸ್ತಕ ಅದು. ಹಾಗಾಗಿ ಯೋಗದ ಬಗ್ಗೆ ಮತ್ತು ಪ್ರಾಣಾಯಾಮದ ಬಗ್ಗೆ, ಆಯುರ್ವೇದದ ಬಗ್ಗೆ ತಿಳುವಳಿಕೆಯುಳ್ಳಂತಹ ಗರ್ಭ ಸಂಸ್ಕಾರ ಪುಸ್ತಕ ತುಂಬ ಚೆನ್ನಾಗಿ ಲೋಕಾರ್ಪಣೆಗೊಂಡಿತು.
ಶ್ರೀ ಕಾಶಿ ವಿಶ್ವನಾಥ ಕುಟುಂಬ. ಈ ದಿನ ನಾವು ಈ ಗೆಟ್ ಟುಗೆದರ್ ಕಾರ್ಯಕ್ರಮನ SS ಕುಟೀರ ಕೋಡಿಹಳ್ಳಿ ಹತ್ರ ನಾವು ನಮ್ಮ ಕಾಶಿ ವಿಶ್ವನಾಥ್ ಕುಟುಂಬದಿಂದ ಗೆಟ್ ಟುಗೆದರ್ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಹಿರಿಯರು, ಕಿರಿಯರು, ದೊಡ್ಡವರು ಎಲ್ಲರೂ ಸೇರಿ ತುಂಬ ಸಂತೋಷವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕುಟೀರ ತುಂಬ ಚೆನ್ನಾಗಿದೆ ಮತ್ತು ತುಂಬ ಎಂಜಾಯ್ಮೆಂಟ್ ಆಗಿದೆ. ಮತ್ತು ಇವಾಗ ನಾವು ಪ್ರತಿಯೊಂದು ಕಾರ್ಯಕ್ರಮ ಪ್ರಾರ್ಥನೆಯಿಂದ ಹಿಡಿದು ಹಿರಿಯರಿಗೆ ಸನ್ಮಾನ ಮತ್ತು ನಮ್ಮ ಕುಟುಂಬದಲ್ಲಿ ಯಾರು ಅಚೀವರ್ಸ್ ಅಂದರೆ ಏನೇ ಸಾಧನೆ ಮಾಡಿದ ಅಚೀವರ್ಸ್ಗೆಲ್ಲ ಅವ್ರಿಗೆ ಬಹುಮಾನ ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸ್ತಿದ್ದೀವಿ. ಇದರಲ್ಲಿ ನಮ್ಮಲ್ಲಿ ಏನು ಅಂದರೆ ಸುಮಾರು ಜನ ಡಾಕ್ಟ್ರೇಟ್ ಪದವಿ ಪಡೆದಿರೋರು ಇದ್ದಾರೆ. ಜ್ಯೋತಿಷ್ಯ ಡಾಕ್ಟ್ರೇಟ್, ಜನರಲ್ ಡಾಕ್ಟ್ರೇಟ್ ಮತ್ತು ವಿದ್ಯೆ ಯಾವುದೋ MA honorary, BA honorary ಇದೆಲ್ಲ ಡಾಕ್ಟ್ರೇಟ್ ಪದವಿ ಪಡೆದಿರೋ ಇದ್ದಾರೆ. ಸುಮಾರು ನಾವೊಂದು 80ರಿಂದ 100 ಜನ ಇಲ್ಲಿ ಸೇರಿದ್ದೀವಿ. ಈ ಜಾಗ ತುಂಬ ಚೆನ್ನಾಗಿದೆ, ತುಂಬ ಸೊಗಸಾಗಿದೆ. ಇವತ್ತು ನಮಗೆ ಒಂದು ಲೈಫಲ್ಲಿ ಒಂದು ಈ ಖುಷಿ ಅನ್ನೋದಿರುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಕುಮಾರ್ ಅಂತ. ಈ ಒಂದು SS ಕುಟೀರದ ಮಾಲೀಕರು. ಈ ಒಂದು SS ಕುಟೀರದಲ್ಲಿ pure vegetarian home stay ಆಗಿರುತ್ತಿದ್ದು, ಇಲ್ಲಿ ಎಲ್ಲ ರೀತಿಯಾದ ಮದುವೆ, ಉಪನಯನ, ಬರ್ತಡೇ ಮತ್ತು ಒನ್ ಡೇ ಪ್ಯಾಕೇಜು ಎಲ್ಲನೂ ಯುಟಿಲೈಸ್ ಮಾಡ್ಕೋಬೋದಾಗಿರುತ್ತೆ. Swimming pool, rain dance, DJ ಎಲ್ಲ ರೀತಿಯಾದ ಮತ್ತು photoshoot, more than 100 photoshoot ಪಾಯಿಂಟ್ಗಳಿದೆ, ಎಲ್ಲನೂ ಸಹ ಉಪಯೋಗಿಸ್ಕೊಳ್ಬೋದಾಗಿರುತ್ತೆ. ಸೊ ಎಕ್ಸ್ಪೆಷಲಿ ಇದು ಬರೀ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಎಲ್ಲ ಥರದ ವೆಜಿಟೇರಿಯನ್ಸು ಇದನ್ನು ಉಪಯೋಗಿಸ್ಕೋಬೋದಾಗಿರುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.